ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಮಂದಪಾಲನು ಪುತ್ರರನ್ನು ಸಮಾಧಾನಪಡಿಸಿ ಅವರೆಲ್ಲರೊಡನೆ ಬೇರೆ ಸ್ಥಳಕ್ಕೆ ಹೋದುದು. ಇಂದ್ರನು ಕೃಷ್ಣಾರ್ಜುನರಿಗೆ ವರವನ್ನು ಕೊಟ್ಟು ಸ್ವರ್ಗಕ್ಕೆ ಹೋದುದು. ಅಗ್ನಿಯನ್ನು ಕಳುಹಿಸಿದ ಮೇಲೆ ಕೃಷ್ಣಾರ್ಜುನರು ಮಯನೊಡನೆ ನದಿ ತೀರದಲ್ಲಿ ಕುಳಿತುಕೊಂಡುದು ಎಂಬ 260ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಮಂದಪಾಲನು ಪುತ್ರರನ್ನು ಕುರಿತು, ನಿಮ್ಮನ್ನು ಬಿಡಿಸುವುದಕ್ಕಾಗಿ ಮೊದಲೇ ನಾನು ಅಗ್ನಿಯನ್ನು ಪ್ರಾರ್ಥಿಸಿದೆನು. ಮಹಾತ್ಮನಾದ ಆ ಅಗ್ನಿಯು ಹಾಗೆಯೇ ಆಗಲೆಂದು ಪ್ರತಿಜ್ಞೆ ಮಾಡಿದ್ದುದರಿಂದಲೂ, ನಿಮ್ಮ ತಾಯಿಯು ಧರ್ಮಜ್ಞಳಾಗಿದ್ದು ನಿಮ್ಮ ಮಹತ್ವವನ್ನು ತಿಳಿದಿದ್ದುದರಿಂದಲೂ ನಾನು ಆತುರದಿಂದ ಈ ಸ್ಥಳಕ್ಕೆ ಬರಲಿಲ್ಲ. ಪುತ್ರರೇ, ನಿಮ್ಮ ಹೃದಯದಲ್ಲಿ ನನ್ನ ವಿಷಯವಾಗಿ ಸಂತಾಪವನ್ನು ಇಟ್ಟುಕೊಳ್ಳಬೇಡಿರಿ. ನೀವು ಋಷಿಗಳೆಂಬುದು ಅಗ್ನಿಗೂ ತಿಳಿದಿರುವುದು, ಅಗ್ನಿಯೇ ಬ್ರಹ್ಮನೆಂಬುದು ನಿಮಗೂ ತಿಳಿದಿರುವುದು ಎಂದು ಸಮಾಧಾನೋಕ್ತಿಗಳನ್ನಾಡಿ ಪುತ್ರರನ್ನು ಪತ್ನಿಯನ್ನು ಕರೆದುಕೊಂಡು ಆ ಸ್ಥಳವನ್ನು ಬಿಟ್ಟು ಮತ್ತೊಂದು ದೇಶಕ್ಕೆ ಹೋದನು. ಲೋಕಕ್ಷೇಮಕ್ಕಾಗಿಯೇ ಅಗ್ನಿಯು ಕೃಷ್ಣಾರ್ಜುನರ ಸಹಾಯದಿಂದ ಖಾಂಡವ ವನವನ್ನು ದಹಿಸಿದನು. ಅಲ್ಲಿ ಕಾಲುವೆಗಳಾಗಿ ಪ್ರವಹಿಸುತ್ತಿದ್ದ ಪ್ರಾಣಿಗಳ ಕೊಬ್ಬನ್ನು ಮೇಧಸ್ಸನ್ನು ಕುಡಿದು ತೃಪ್ತನಾದ ಮೇಲೆ ಅಗ್ನಿಯು ಬಂದು ಅರ್ಜುನನಿಗೆ ಕಾಣಿಸಿಕೊಂಡನು. ಇಂದ್ರನು ದೇವತಾ ಸಮೂಹಗಳೊಡನೆ ಆಕಾಶದಿಂದ ಕೆಳಕ್ಕಿಳಿದು ಕೃಷ್ಣಾರ್ಜುನರನ್ನು ಕುರಿತು, ನೀವಿಬ್ಬರೂ ದೇವತೆಗಳು, ದುಸ್ಸಾಧ್ಯವಾದ ಕಾರ್ಯವನ್ನು ಮಾಡಿರುವಿರಿ. ಇದನ್ನು ನೋಡಿ ನಾನು ಸಂತುಷ್ಟನಾದೆನು. ಲೋಕದಲ್ಲಿ ಮನುಷ್ಯರಿಗೆ ದುರ್ಲಭವಾದ ವರವನ್ನು ಬೇಡಿರಿ ಎಂದನು. ಆಗ ಅರ್ಜುನನು ಇಂದ್ರನಿಂದ ಸಕಲ ಅಸ್ತ್ರಗಳನ್ನು ತನಗೆ ವರವಾಗಿ ಕೇಳಲು, ಆಗ ಇಂದ್ರನು, ಅರ್ಜುನ, ಭಗವಂತನಾದ ಶಿವನು ನಿನ್ನಲ್ಲಿ ಯಾವಾಗ ಪ್ರಸನ್ನನಾಗುವನೋ ಆಗ ನಾನು ಸಕಲ ಅಸ್ತ್ರಗಳನ್ನು ನಿನಗೆ ಕೊಡುವೆನು. ಕೌರವ ಕುಲತಿಲಕ, ಆ ಅನುಗ್ರಹ ಕಾಲವನ್ನು ನಾನೇ ತಿಳಿದುಕೊಂಡು ನಿನ್ನಲ್ಲಿಗೆ ಬರುವೆನು. ನೀನು ಉಗ್ರ ತಪಸ್ಸನ್ನು ಮಾಡಿದ ಮೇಲೆ ನಾನು ಆಗ್ನೇಯಾಸ್ತ್ರ, ವಾಯವ್ಯಾಸ್ತ್ರ, ಐಂದ್ರಾಸ್ತ್ರಗಳಲ್ಲಿರುವ ಸಕಲ ವಿಧಗಳನ್ನು ನಿನಗೆ ಕೊಡುವೆನು. ಧನಂಜಯ, ನೀನು ಇವುಗಳೆಲ್ಲವನ್ನು ಮುಂದೆ ಪಡೆಯುವೆ ಎಂದನು. ಕೃಷ್ಣನು ಕೂಡ ತನಗೆ ಅರ್ಜುನನೊಡನೆ ಶಾಶ್ವತವಾದ ಸ್ನೇಹವಿರುವಂತೆ ಇಂದ್ರನಿಂದ ವರವನ್ನು ಬೇಡಿದನು. ಕೃಷ್ಣನಿಗೂ ಇಂದ್ರನು ಆ ವರವನ್ನು ಕೊಟ್ಟು ಅಗ್ನಿಯಿಂದ ಅನುಮತಿ ಪಡೆದು ದೇವತೆಗಳೊಡನೆ ಸ್ವರ್ಗಕ್ಕೆ ಹಿಂತಿರುಗಿದನು. ಅಗ್ನಿಯು ಕೂಡ ಆ ವನವನ್ನು ಸಮಸ್ತ ಮೃಗ ಪಕ್ಷಿಗಳೊಡನೆ ದಹಿಸಿ ಅವುಗಳ ಮೇದು ಮಾಂಸ ರಕ್ತಗಳನ್ನು 21 ದಿನಗಳವರೆಗೂ ಭುಜಿಸಿದನು. ಆ ಅವಧಿಯು ಕಳೆದ ಮೇಲೆ ಶಾಂತನಾಗಿ ಕೃಷ್ಣಾರ್ಜುನರನ್ನು ಕುರಿತು ಪ್ರೀತಿಯಿಂದ, ಓ ಪುರುಷ ಸಿಂಹರೇ, ನಿಮ್ಮಿಬ್ಬರಿಂದ ನಾನು ನನ್ನ ಮನದಣಿಯುವವರೆಗೂ ತೃಪ್ತಿ ಪಡೆದೆನು. ವೀರರೇ, ನನಗೆ ಅಪ್ಪಣೆಯನ್ನು ಕೊಡಿರಿ, ಹೋಗಿ ಬರುವೆನು. ನೀವು ನಿನ್ನು ಕೋರಿದೆಡೆಗೆ ಹೋಗಬಹುದು. ಅರ್ಜುನ, ನಿನಗೆ ಗಾಂಡೀವವೆಂಬ ಮಹಾಧನುಸ್ಸನ್ನು, ಅಕ್ಷಯ ಬಾಣಗಳುಳ್ಳ ಬತ್ತಳಿಕೆಗಳನ್ನು ಉಳ್ಳ ಈ ರಥವನ್ನು ಕೊಟ್ಟೆನಷ್ಟೇ. ಈ ಧನುಸ್ಸಿನಿಂದಲೂ ಈ ರಥದಿಂದಲೂ ನೀನು ದೇವಾಸುರ ಮನುಷ್ಯರಲ್ಲಿ ಎಂತಹ ಶತ್ರುಗಳನ್ನಾದರೂ ಯುದ್ಧದಲ್ಲಿ ಜಯಿಸುವೆ ಎಂದನು. ಓ ಜನಮೇಜಯ ರಾಜ, ಮಹಾತ್ಮನಾದ ಅಗ್ನಿಯನ್ನು ಕಳುಹಿಸಿ ಕೃಷ್ಣಾರ್ಜುನರು ಮಯನೆಂಬ ಅಸುರನೊಡನೆ ಪಾದಚಾರಿಗಳಾಗಿ ಹೊರಟು ರಮಣೀಯವಾದ ಒಂದು ನದೀ ತೀರವನ್ನು ಸೇರಿ ಅಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಇದು 260ನೆಯ ಅಧ್ಯಾಯವು. ಇಲ್ಲಿಗೆ ಮಯದರ್ಶನ ಪರ್ವವು ಮುಗಿದುದು. ಇದರೊಂದಿಗೆ ಆದಿಪರ್ವವು ಸಮಾಪ್ತವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.